ಸದ್ಯ ಆ ಈಡಿಯಟ್ ಇಲ್ಲ. ಉಫ್, ಸದ್ಯ ಅವ್ನ ಕಾಟ ತಪ್ತಲ್ಲ. ಅವ್ರಮ್ಮ ಅವನಿಗೆ ಚೆನ್ನಾಗಿ ಉಗ್ದಿರ್ಬೇಕು, ಅದಕ್ಕೆ ಇವತ್ತು ಬಂದಿಲ್ಲ. ಇಲ್ಲಾಂದ್ರೆ ನನ್ನ ದಾರಿನೇ ಕಾಯ್ಕೊಂಡು ನಿಂತ್ಕೋತಿದ್ದ ಲೋಫರ್. ನಮ್ಮ ಅಮ್ಮಂಗೆ ಅವತ್ತೇ ಹೇಳ್ಬೇಕಿತ್ತು, ಇಷ್ಟು ದಿನ ಕಾಟನಾದ್ರೂ ತಪ್ತಿತ್ತು ಒಂದು. ಇನ್ಮೇಲಾರು ಆರಾಮಾಗಿ ಹೋಗ್ಬೋದು. ಬೇಬಿ. ಹಾ, ಯಾಕೆ ಬೇಬಿ ಶಾಕ್ ಆಯ್ತಾ? ಏ ಲೋಫರ್ ಕಚಡ ನನ್ನ ಮಗನೇ, ನಿನ್ಗಿನ್ನೂ ಬುದ್ಧಿ ಬಂದಿಲ್ವಾ? ಎಷ್ಟು ಹೋಗಿದ್ರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ನಿನ್ಗೆ? ಬೇಬಿ ಯಾಕೆ? ಅದೆಲ್ಲದಕ್ಕಿಂತ ನನಗೆ ನಿನ್ನ ಮೇಲಿರೋ ಪ್ರೀತಿನೇ ದೊಡ್ಡದು. ಏನೇ ಆದ್ರೂ ನಿನ್ನ ಮಾತ್ರ ನಾನು ಬಿಡಲ್ಲ. ಥೂ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ನಿನ್ಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ ಅಲ್ವಾ? ಏನ್ ಬೇಬಿ ನೀನು ಇಷ್ಟು ಬೇಗ ಹೋಗಿ ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟಿದ್ಯಲ್ಲ. ನಿಮ್ಮ ಅಪ್ಪ ಅಮ್ಮ ನೋಡಿದ್ರೆ ನಮ್ಮ ಅಮ್ಮನ ಹತ್ರ ನಿನ್ನ ಮಗ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಬೈದಿದ್ದಾರೆ. ಪಾಪ ನಮ್ಮಮ್ಮ ಎಷ್ಟು ನೊಂದ್ಕೊಂಡಿದ್ದಾರೆ ಗೊತ್ತಾ? ನೀನು ಹಂಗೆ ಮಾಡಿ ತಪ್ಪಲ್ವಾ ಬೇಬಿ? ಯಾಕೆ ಹೇಳಕ್ ಹೋದೆ? ನೀನು ಹೇಳಿದ ತಕ್ಷಣ, ನಿಮ್ಮ ಅಪ್ಪ ಅಮ್ಮ ಬಂದು ಬೈದಿದ ತಕ್ಷಣ, ನಮ್ಮಮ್ಮ ನನಗೆ ಬೈದಿದ ತಕ್ಷಣ ನಾನು ನಿನ್ನ ಹಿಂದೆ ಬರೋದನ್ನ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? <laughs> ನೋ ಚಾನ್ಸ್, ಚಾನ್ಸೇ ಇಲ್ಲ. ನಾನು ನಿನ್ನ ಬಿಡಲ್ಲ. ಯಪ್ಪ, ಏನೇ ಆದ್ರೂ ನಾನು ನಿನ್ನ ಬಿಡಲ್ಲ. ನನ್ನ ಮೇಲೆ ಸ್ವಲ್ಪನೂ ಪ್ರೀತಿನೇ ಇಲ್ಲ ನಿನಗೆ. ಇನ್ನು ಯಾವಾಗ ನನ್ನ ಮೇಲೆ ನಿನಗೆ ಪ್ರೀತಿ ಬರೋದು? ನಾವಿಬ್ರು ಮದುವೆ ಆಗ್ಬಿಡೋಣ. ನಿನಗೆ ಭಯನಾ ನಿಮ್ಮ ಮನೇಲಿ ನಿಮ್ಮ ಅಪ್ಪ ಅಮ್ಮ ಏನಂತಾರೋ ಏನೋ ಅಂತ? ನೀನು ಅವ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ನಾವಿಬ್ರು ಚೆನ್ನಾಗಿರೋಣ. ಹುಡುಗ ಮದುವೆ ಆಗಿ ಎಲ್ಲಾದ್ರೂ ಜೀವನ ಮಾಡೋಣ. ಇವಾಗ ಅರುಣ್ ಬಂಗಾರಿ ನೋಡು, ಎಷ್ಟು ಚೆನ್ನಾಗಿ ಎಲ್ಲೋ ಮದುವೆ ಆಗಿ ಎಲ್ಲೋ ಚೆನ್ನಾಗಿಲ್ವಾ? ಅದೇ ರೀತಿ ನಾವಿಬ್ರು ಚೆನ್ನಾಗಿರ್ಬೋದು. ಪ್ಲೀಸ್ ಭವ್ಯ, ಒಪ್ಕೊ ಭವ್ಯ. I love you Bhavya. ನೀನೇನು ಮೆಂಟ್ಲಾ? ಯಾವುದೋ ದಯ ಇಟ್ಕೊಬಿಟ್ಟ ನಿನಗೆ ಬಿಡು. ನಿಮ್ಮಮ್ಮ ಅಷ್ಟು ಗುರು ನಿಂಗೆ ಬುದ್ಧಿ ಬಂದಿಲ್ವಾ? ಹ್ಞೂ ಹ್ಞೂ. ಛೇ, ಮೊದಲು ಮನೆಗೆ ಹೋಗ್ಬೇಕು, ನಮ್ಮ ಅಪ್ಪ ಅಮ್ಮಂಗೆ ವಿಷಯ ತಿಳಿಸ್ಬೇಕು, ಈ ಲೋಫರ್ ಮತ್ತೆ ಬಂದಿದ್ದಾನೆ ಅಂತ. ಭವ್ಯ, ಎಲ್ಲಿ ಹೋಗ್ತಿದ್ಯಾ? ಮತ್ತೆ ಮನೆಗೆ ಯಾಕೆ ಹೋಗ್ತಿದ್ಯಾ? ಸ್ಕೂಲ್ಗೆ ಹೋಗಲ್ವಾ? ಸ್ಕೂಲ್ಗೆ ಹೋಗು ಭವ್ಯ. ಮನೆ ಕಡೆ ಯಾಕೆ ಹೋಗ್ತಿದ್ಯಾ? ಹೋಗು ಹೋಗು. ಬರ್ದೇನು ಎಲ್ಲಿ ಹೋಗ್ತೀಯಾ? ಬಂದೇ ಬರ್ತೀಯಾ, ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ. ಏನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸ್ತೀರಾ? ಪೊಲೀಸ್ ಕಂಪ್ಲೇಂಟ್ ಎಲ್ಲ ನೀವು ಕೊಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಮೊದಲೇ ಮಾನ ಮರ್ಯಾದೆ ಕಳ್ಕೊಂಡಿದ್ದೀರಾ, ಈಗ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ? <laughs> ನೀನು ನಂಗೆ ಅಂದ ತಕ್ಷಣ ಎದುರ್ಕೊಬಿಡ್ತೀನಾ? ಬಾ ಬಾ, ಮತ್ತೆ ಎಲ್ಲಿ ಹೋಗ್ತೀಯಾ ಬರ್ದೆ? ಛೇ, ಇವಳು ನಿಂತ್ಕೊಳ್ಳೇ ಇಲ್ವಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡಿದ್ರೆ ತಾಳಿನೇ ಕಟ್ಬಿಡ್ತಾ ಇದೆ. ಬಾ ಬಾ, ಬರ್ದೆ ಎಲ್ಲಿ ಹೋಗ್ತೀಯಾ? <laughs> ಅಮ್ಮ, ಅಪ್ಪ, ಏನಾಯ್ತು ಭವ್ಯ? ಯಾಕೆ ಭವ್ಯ ಸ್ಕೂಲ್ಗೆ ಹೋಗದೆ ವಾಪಸ್ ಬಂದೆ? ಆ ರಾಸ್ಕಲ್ ಮತ್ತೆ ಬಂದಿದ್ದಾನಾ? ಹ್ಞೂ ಅಪ್ಪ, ನೀವು ಅವ್ರ ಮನೇಲಿ ಹೋಗಿ ಹೇಳ್ಬಿಟ್ಟು ಬಂದಿದ್ದೀರಾ, ಆದ್ರೂ ಬುದ್ಧಿ ಕಲ್ತಿಲ್ಲ ಅವನು. ಮತ್ತೆ ಬಂದಿದ್ದಾನಮ್ಮ, ಬಂದಿದ್ದಾನೆ ಅಪ್ಪ. ನಂಗೆ ತುಂಬಾ ಭಯ ಆಗ್ತಿದೆ. ಅಯ್ಯೋ ಬೇವರ್ಸಿ ನನ್ನ ಮಗ, ಅಲ್ಲ ಅವ್ರ ಅಮ್ಮನ್ಗೆ ಅಷ್ಟು ಪಾಟಿ ಉಗ್ದಿಟ್ಟು ಬಂದಿವಿ, ನಿನ್ ಮಗನ ಬುದ್ಧಿ ಕಲ್ಸು ಅಂತ ಅಷ್ಟು ಹೇಳಿದ್ರುವೆ ಇವ್ ನಿನ್ ಬುದ್ಧಿ ಬಿಟ್ಟಿಲ್ವಲ್ಲ ಅಂದ್ರೆ. ರೀ, ಇದ್ಯಾಕೋ ಸರಿ ಬರಕಿಲ್ಲ, ನಡೀರಿ ನಡೀರಿ, ಕಂಪ್ಲೇಂಟ್ ಕೊಡೋದ. ಉಂಕಲೆ ಅದೇ ಸರಿ, ಒಂದ್ ಮಾತ್ಕೆಲ್ಲ ಬಗ್ಗೋನಲ್ಲ. ಭವ್ಯ ಬಾ, ಕಂಪ್ಲೇಂಟ್ ಕೊಟ್ರೆ ಸರಿ ಹೋಗೋದ್ಕಂತೆ. ಅಪ್ಪ ನೀನ್ ಬಾ ಸುಮ್ನೆ, ನನ್ನ ಮಗನಿಗೆ ಹಂಗೆ ಬುದ್ಧಿ ಕಲಿಸ್ಬೇಕು. ಬಾ ನಮ್ಮ ಜೊತೆಲಿ ಹೋಗದ. ನನಗೆ ಒಬ್ಬ ಜಾಸ್ತಿ ಆಗ್ಬಿಟ್ಟದೆ. ಆ ಲೋಪರ್ ನನ್ನ ಮಗ ಹಿಂದಿಲ್ಲ ಮುಂದಿಲ್ಲ, ಯಾವ ಧೈರ್ಯದ ಮೇಲೆ ಹಿಂಗೆ ಆಡನು? ಪಾರ್ಟಿ ಹೋಗ್ದೀಯೋ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತಾನೆ ಹೇಳಿವಿ. ಅರವ ಅವ್ನಿಗೆ ಹೋಗ್ದಿರಕ್ಕಿಲ್ವಾ? ಆದ್ರೆ ಹಿಂಗೆ ಆಡ್ತಾವನೆ ಅಂದ್ರೆ ಎಲ್ಲೋ ಹುಚ್ಚು ನನ್ನ ಮಗ ಇರ್ಬೇಕು ಬಿಡು. ಥೂ, ಇದ್ಯಾವಣೆ ಬರೀ ಹಿಂಗೆ ಕರ್ಮ ಕರ್ಮ, ಎಲ್ಲಿ ಗಂಟು ಬಿದ್ದೆ ಇವ್ನು ನಮ್ಗೆ. ನಡಿ ಸ್ಟೇಷನ್ಗೆ, ಮೊದಲು ಒದ್ದೊಳಗೆ ಹಾಕ್ಸದ, ಯಾಕೋ ಅತಿ ಆಗ್ಬಿಟ್ಟದೆ.
ಅಲ್ಲಿ ನೋಡಿ ಪೊಲೀಸವರು ಅಲ್ಲಿ ರೋಡಲ್ಲಿ ನಡ್ಕೋಯ್ತಾ, ಅವ್ರಿಗೆ ಹೇಳದ. ಅವ್ರಿಗೆ ಯಾಕೆ? ನಡಿ ಸ್ಟೇಷನ್ಗೆ ಹೋಗೋದ. ಅಯ್ಯೋರಿ ನಡೀರಿ, ಇವ್ರಿಗೆ ಹೇಳದ. ನನ್ನ ಮಗ ಇವಾಗ ಅಲ್ಲೇ ಇರ್ತಾನೆ, ಹೆಂಗೂ ಇಲ್ಲೇ ಸಿಕ್ಕೋರೆ ಯಾರೋ ಒಬ್ರು, ಯಾರಾದ್ರೇನು ಪೊಲೀಸ್ನವರಾದ್ರೆ ಸಾಕು, ಹಿಂಗಿಂಗೆ ಅಂತ ಹೇಳದ. ನೋಡದ ಏನಂದರು, ಅವರೇ ಬಂದು ಬೆದರ್ಸ್ಲಿ ಹಸಿಯ. ಸುಮ್ಮನೆ ಯಾಕೆ ಹೇಳೋದು, ಕಂಪ್ಲೇಂಟ್ನೇ ಕೊಡದ ನಡಿ ಸ್ಟೇಷನ್ಗೆ ಹೋಗಿ. ಅಯ್ಯೋ ಇವ್ರಿಗೆ ಹೇಳದ ನಡೀರಿ, ಏನಂದರು? ಕಂಪ್ಲೇಂಟ್ ಕೊಡು ಅಂದ್ರೆ ಅದನ್ನೇ ಕೊಡದ. ಹೆಂಗೂ ಇಲ್ಲಿ ಹೋಯ್ತವ್ರೆ. ಭವ್ಯ ಈಗ ಅಲ್ಲೇ ಇದ್ನ ಅವನು? ಹ್ಞೂ ಬನ್ನಿ ಹೇಳದ. ಏನಂದರು ಪೊಲೀಸ್ನವರು? ಅವ್ರೇನಾರು ಏನೂ ಅನ್ನಿಲ್ಲ ಅಂದ್ರೆ ಸ್ಟೇಷನ್ಗೆ ಹೋಗ್ಕಾಯ್ತದೆ. ಸರಿ ನಡಿ ಆಯ್ತು. ಸರ್ ಸರ್.
ಹಾಂ, ಏನು ಹೇಳಿ, ಏನಾಗಬೇಕಿತ್ತು?
ಸರ್, ನನ್ನ ಹೆಸರು ವಿಕೇಶ ಅಂತ. ಇವಳು ನನ್ನ ಹೆಂಡತಿ ಮಾಲಾ, ಇವಳು ನನ್ನ ಮಗಳು ಭವ್ಯ ಅಂತ ಸರ್. ನಾವಿದೇ ಊರು.
ಹಾಂ, ಏನು ಹೇಳಿ?
ಸರ್, ನನ್ನ ಮಗಳು ಸ್ಕೂಲ್ಗೆ ಹೋಗೋಗ ಬರುವಾಗ ಯಾವನೋ ಒಬ್ಬ ಪೊರ್ಕಿ ಲವ್ ಮಾಡು ಲವ್ ಮಾಡು ಅಂತ ಟಾರ್ಚರ್ ಕೊಡ್ತಿದ್ದಾನೆ ಸರ್. ನಮ್ಮೂರನೇಯ. ನಾವು ಚೆನ್ನಾಗಿ ಹೋಗಿದ್ದೀವಿ, ಅವ್ರ ಮನೆಗೆ ಹೋಗಿ ಹೇಳಿದ್ದೀವಿ ಅವರ ತಾಯಿಗೆ. ಹಂಗೂ ಅವ್ನು ಬಗ್ತಾನೆ ಇಲ್ಲ. ಸ್ಕೂಲ್ಗೆ ಹೋಗೋಕೆ ಬಿಡ್ತಿಲ್ಲ ನಮ್ಮ ಹುಡುಗಿನ. ಹೋಗೋ ದಾರಿಲಿ ಅಡ್ಡೆ ಹಾಕೊಂಡು ರೇಗಿಸ್ತಾನೆ ಸರ್. ಲವ್ ಮಾಡು ಲವ್ ಮಾಡು ಅಂತ ಟಾರ್ಚರ್ ಕೊಡ್ತಾನಂತೆ ಸರ್.
ಹೌದಾ? ಯಾರು ಅವನು? ಏನಮ್ಮ, ನಿಮ್ಮ ತಂದೆ ಹೇಳ್ತಿರೋದು ನಿಜನಾ?
ಹೇಳು ಭವ್ಯ. ಹೌದು ಸರ್, ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬರೋ ಟೈಮಲ್ಲಿ ಅಲ್ಲೇ ನಿಂತಿರ್ತಾನೆ. ಲವ್ ಮಾಡು ಲವ್ ಮಾಡು ಅಂತ ಪೀಡಿಸ್ತಾನೆ ಸರ್. ಇವಾಗಲೂ ಅಷ್ಟೇ ಸರ್, ಸ್ಕೂಲ್ಗೆ ಹೋಯ್ತಿದ್ದೆ, ಅವ್ನು ರೇಗಿಸ್ತಿದ್ದಿದ್ದು ನೋಡಿ ವಾಪಸ್ ಮನೆಗೆ ಬಂದ್ಬಿಟ್ಟೆ. ಇವಾಗಲೂ ಅಲ್ಲೇ ಇರ್ತಾನೆ ಸರ್ ಅವನು.
ರಾಸ್ಕಲ್, ಯಾರವನು? ಇವಾಗಲೂ ಅಲ್ಲೇ ಇರ್ತಾನಾ?
ಹ್ಞೂ ಸರ್, ಇದು ನನ್ನ ಸ್ಕೂಲ್ಗೆ ಹೋಗೋ ಟೈಮ್ ಅಲ್ವಾ, ಅಲ್ಲೇ ಇರ್ತಾನೆ.
ಸರಿ ಸರಿ, ಒಂದು ಕೆಲಸ ಮಾಡಮ್ಮ ನೀನು. ಇವಾಗ ನೀನು ಒಬ್ಬಳೇ ಹೋಗು ಸ್ಕೂಲ್ಗೆ. ಆಮೇಲೆ ಯಾವ ರೋಡಲ್ಲಿ ಹೋಗ್ತೀಯ ಅಲ್ಲಿ ನಾನು ಯಾರಿಗೂ ಕಾಣ್ದಂಗೆ ನೀನು ಹಿಂದೆನೇ ಬರ್ತೀನಿ. ಯಾವನು ಏನು ರೇಗಿಸ್ತಾನೆ ನೋಡ್ತೀನಿ, ಒದ್ದು ಒಳಗಾಗ್ತೀನಿ ಅವನ್ನ. ನಡೆ ತೋರ್ಸು. ಇವಾಗ ನಡಿ ನೀನು ಸ್ಕೂಲ್ಗೆ. ಆಮೇಲೆ ಹೆಂಗೆ ಹೋಗ್ತಿದ್ದೆ ಹಂಗೆ ಹೋಗು, ನೀನು ಹಿಂದೆನೇ ನಾನು ಬರ್ತೀನಿ.
ಅಷ್ಟು ಮಾಡಿ ಸರ್, ಅವನ್ನ ಮಾತ್ರ ಬಿಡಬೇಡಿ. ಇನ್ನೊಂದ್ಸಲ ನನ್ನ ಮಗಳು ತಂಟೆಗೆ ಬರಬಾರ್ದು, ಹಂಗೆ ಮಾಡಿ ಸರ್ ಪ್ಲೀಸ್.
ಆಯ್ತಾಯ್ತು, ನೀವು ನಡೀರಿ. ನೀನು ನಡೆಯಮ್ಮ ಮುಂದೆ, ನೀವಿಬ್ಬರು ನನ್ನ ಜೊತೆ ಬನ್ನಿ.
ಸರಿ ಸರ್ ಆಯಿತು. ಭವ್ಯ ಹೋಗು, ಬ್ಯಾಗ್ ತಗೊಂಡು ಆಮೇಲೆ ಹೋಯ್ತೇರು ಸ್ಕೂಲ್ಗೆ. ಸರ್ ಕರ್ಕೊ ಬರ್ತೀವಿ ನಾವು. ಸರಿ ಅಮ್ಮ. ಓ ಭವ್ಯ, <laughs> ನನಗೆ ಗೊತ್ತಿತ್ತು ನೀನು ಮತ್ತೆ ಸ್ಕೂಲ್ಗೆ ಹೋಗಕ್ಕೆ ಬಂದೇ ಬರ್ತೀಯಾ ಲೇಟಾಗಿ ಅಂತ. ನೀನು ಲೇಟಾಗಿ ಬಂದ್ಬಿಟ್ರೆ ನಾನು ಮನೆಗೆ ಹೊರಟೋಗ್ಬಿಡ್ತೀನಾ? ನಿನಗೋಸ್ಕರ ಅಷ್ಟು ಕಾಯಲ್ವಾ ಭವ್ಯ? ಏನಾದರೂ ಮಾತಾಡು ಭವ್ಯ, ಯಾಕೆ ಸುಮ್ಮನೆ ಇದೆಯಾ? ಏ ನಿಂಗೆ ಹೆಸರನ್ನೋ ಹೇಳೋದು, ಯಾಕೆ ಹಿಂಗೆ ಟಾರ್ಚರ್ ಕೊಡ್ತಿದ್ಯಾ ದಿನ ದಿನ? ಏನೋ ಯಾಕೆ ಟಾರ್ಚರ್ ಅನ್ಕೋತೀಯಾ? ನೀನು ನನ್ನ ಜೊತೆ ಪ್ರೀತಿಯಿಂದ ಮಾತಾಡು, ಇಬ್ರು ಚೆನ್ನಾಗ್ಬೋದು, ಇಬ್ರು ಚೆನ್ನಾಗಿರ್ಬೋದು ಅಲ್ವಾ ಭವ್ಯ? ಎಷ್ಟು ದಿನ ನಿನ್ನ ಹಿಂದೆ ಬಿದ್ದಿದ್ದೀನಿ, ಯಾಕಿಷ್ಟು ಸತಾಯಿಸ್ತಿದ್ಯಾ? ಒಪ್ಕೋ ಭವ್ಯ. ಮರ್ಯಾದೆಯಿಂದ ಇಲ್ಲಿಂದ ಹೋಗು, ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ. ಅಯ್ಯೋ, ಇದನ್ನ ಅವತ್ತಿಂದ ಹೇಳ್ತಾನೆ ಇದೆಯಪ್ಪ, ನಂಗೂ ಕೇಳಿ ಕೇಳಿ ಬೇಜಾರಾಗಿದೆ. ಬೇರೆ ಏನಾದರೂ ಹೇಳು, ಪೊಲೀಸ್ ಗಿಲೀಸ್ಗೆಲ್ಲ ಎದ್ರಲ್ಲ ನಾನು.
ಏನೋ ಇಡಿಯಟ್, ಪೊಲೀಸ್ ಅಂದರೆ ಭಯ ಇಲ್ವಾ?
ಸರ್.
ಸ್ಕೌಂಡ್ರಲ್.
ಸರ್.
ಹುಡ್ಗಿನ ರೇಗಿಸ್ತೀಯೇನು ಹುಡ್ಗಿನ? ಚಪ್ಪರ್. ಓಹೋ, ಪೊಲೀಸ್ ಅಂದರೆ ಭಯ ಇಲ್ವಾ? ಅದೆಂಗ್ ಭಯ ಇಲ್ಲ, ಭಯ ಬರ್ಸ್ತೀನಿ ಬಾ ನಿನಗೆ. ಒಂಟಿ ಹುಡುಗಿ ಓಡಾಡ್ತಿದ್ದಾಳೆ ಅಂತ ಲವ್ ಮಾಡ್ಬೇಕಲ್ಲ ಲವ್ವರ? ಇಡಿಯಟ್, ನಿಂಗೆ ಸ್ಟೇಷನ್ ಕರ್ಕೊಂಡೋಗಿ ನಾಲ್ಕು ಬಿಡ್ತೀನಿ. ನಿನ್ನ ತಲೆಗೇರಿರೋ ಲವ್ ಮತ್ತು ನಾನು ಇಳಿಸ್ತೀನಿ ಬಾ ರಾಜ.
ಬಿಡ್ಬೇಡಿ ಸರ್, ಇನ್ನೊಂದು ನಾಲ್ಕು ತದ್ಕಿ ಅವನಿಗೆ. ಸರ್, ನನ್ನ ಮಗ ಎಷ್ಟು ಹೇಳಿದ್ರು ಕೇಳಲ್ಲ.
ಮಾಡ್ತೀನಿ ನಿನಗೆ, ಯಾಕೆ ಕೇಳಲ್ಲ ನಾನು ನೋಡ್ತೀನಿ. ಲಾಟಿ ರುಚಿ ತೋರ್ಸಿದ್ರೆ ಆಗ ಕೇಳ್ತಾನೆ. ಏನೋ ಲೋಫರ್, ಈಗಿನ ರೇಗಿಸ್ತೀಯ ಹುಡುಗಿ? ಸ್ಕೂಲ್ಗೆ ಹೋಗೋಗ ಬರುವಾಗ ಕಾಟ ಕೊಡ್ತೀಯಾ? ನಿಂಗೆ ಮಾಡ್ತೀನಿ ಮಾರಿ ಹಬ್ಬನ.
ಸರ್ ಇಲ್ಲ ಸರ್, ನಾವಿಬ್ರು ಲವ್ ಮಾಡ್ತೇವೆ ಸರ್. ನಾನು ರೇಗಿಸ್ತಾ ಇಲ್ಲ ಸರ್. ನಾನು ಅವಳು ಒಂದು ವರ್ಷದಿಂದನೂ ಲವ್ ಮಾಡ್ತಿದ್ವಿ ಸರ್. ಬೇಕಾದ್ರೆ ಅವಳನ್ನೇ ಕೇಳಿ ಸರ್, ನಾವಿಬ್ರು ಲವರ್ಸು ಸರ್. ಸುಮ್ಮನೆ ಹಂಗೆ ಮಾತಾಡ್ತಿದ್ವಿ ಅಷ್ಟೇ, ನೀವು ತಪ್ಪು ತಿಳ್ಕೊಂಡಿದ್ದೀರಾ.
ಏಯ್.
ಅಪ್ಪ ಅಮ್ಮನೇ ಅವಳೇ ಕಣೋ ಹೇಳಿರೋದು, ನಿನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿರೋದು ಅವಳೇನೆ. ಏನಮ್ಮ ಇವಾಗ ಏನೇನೋ ಹೇಳ್ತಿದ್ದೇನಲ್ಲ, ನೀನು ರೇಗಿಸ್ತಿದ್ದಂತಾನೆ?
ಹೌದು ಸರ್, ತುಂಬ ತುಂಬ ಕಾಟ ಕೊಡ್ತಿದ್ದಾನೆ. ಸ್ಕೂಲ್ಗೆ ಹೋಗುವಾಗ ಬರುವಾಗ ಅಡ್ಡೆ ಹಾಕೊಂಡು ಲವ್ ಮಾಡು, ಮದುವೆ ಆಗುವಂತ ತುಂಬ ಟಾರ್ಚರ್ ಕೊಡ್ತಾರೆ ಸರ್. ಎಷ್ಟು ಬೈದ್ರು ಎಷ್ಟು ಹೇಳಿದ್ರು ಮಾತೇ ಕೇಳಲ್ಲ. ದಿನ ದಿನ ಅದನ್ನೇ ಮಾಡ್ತಾನೆ.
ನೀನು ಮದುವೆ ಬೇಕಾ ಮದುವೆ? ಬಾ ನಿಮ್ಮ ಮಾವನ ಮನೆಗೆ, ಒಂದು ಹೆಣ್ಣು ನೋಡಿ ಮದುವೆ ಮಾಡ್ತೀನಿ ನಾನು.
ಸರ್ ಸರ್ ಬಿಟ್ಬಿಡಿ ಸರ್, ತಪ್ಪಾಯ್ತು ಸರ್. ಇನ್ನೊಂದ್ಸಲ ಹಿಂಗೆಲ್ಲ ಮಾಡೋಕ್ಕಿಲ್ಲ ಸರ್, ನನ್ನ ಬಿಟ್ಬಿಡಿ ಸರ್. ಬಿಡ್ಬೇಡಿ ಸರ್, ಅವ್ನಿಗೆ ಎಷ್ಟು ಹೇಳಿದ್ರು ಬುದ್ಧಿ ಕಲಿಕಿಲ್ಲ. 4 ದಿನ ಮಡಿಕಳಿ ಸ್ಟೇಷನಲ್ಲಿ ಅವ್ರ ಮನೆಗೆ ಹೋಗಿ ಹೇಳ್ಬಿಟ್ಟು ಬಂದು ಅವ್ರು ಹೇಳಿದ್ರು ಕಲ್ತಿಲ್ಲ ಅವನು ಬುದ್ಧಿನ. ಬಿಟ್ಬಿಡಿ ಬಿಟ್ಬಿಡಿ ಅಂತ ನಾಳೆ ಅದೇ ಕೆಲಸ ಮಾಡ್ತಾನೆ. ಬಿಡ್ಬೇಡಿ ಸರ್ ಅವನ್ನ.
ನೀನು ಸುಮ್ಮನೆ ಬಿಡೋಕ್ಕಾಗುತ್ತೇನೋ? ನಾನೇ ಕಣ್ಣಾರೆ ನೋಡಿದ್ದೀನಿ. ಅಷ್ಟು ಹೇಳಿದ್ರೆ ಸಾಕು ನಿನಗೈತೆ. ನಡಿ ಸ್ಟೇಷನ್ಗೆ. ಪೊಲೀಸ್ ಅಂದರೆ ಭಯನೇ ಇಲ್ಲ. ಪೊಲೀಸ್ ಕೇಳ್ಕೊ ಹೋಗು, ಕಂಪ್ಲೇಂಟ್ ಕೊಡು ಅಂತೀಯಾ? ಕೊಟ್ಟವ್ರೆ ಕಂಪ್ಲೇಂಟಾ? ಯಾಕೆ ಭಯ ಇಲ್ಲ, ನಾನು ನೋಡ್ತೀನಿ. ನಡೆಯೋ ಸ್ಟೇಷನ್ಗೆ. ಹುಡುಗಿರ ರೇಗಿಸ್ತೀಯಾ ಹುಡುಗಿರಾ?
ಸರ್ ಸರ್ ಪ್ಲೀಸ್ ಸರ್, ನನ್ನ ಬಿಟ್ಬಿಡಿ ಸರ್. ಇನ್ನೊಂದ್ಸಲ ಹಿಂಗೆಲ್ಲ ಯಾರನ್ನೂ ರೇಗ್ಸಕ್ಕಿಲ್ಲ ಸರ್. ಇವಳು ತಂಟೆಗೆ ಬರೋಕ್ಕಿಲ್ಲ ಸರ್. ಪ್ಲೀಸ್ ಸರ್, ನನ್ನ ನಂಬಿ ಸರ್, ನನ್ನ ಬಿಟ್ಬಿಡಿ ಸರ್.
ಬಿಡ್ತೀನಿ ಬಿಡ್ತೀನಿ, ನಿನಗೆ ಬುದ್ಧಿ ಕಲಿಸಿ ಬಿಡ್ತೀನಿ. ನಿಮ್ಮಂಥವ್ರೆಲ್ಲ ಹೆಚ್ಕೊಂಡ್ಬಿಟ್ಟಿದ್ದೀರಾ, ನಾನು ಬುದ್ಧಿ ಕಲಿಸ್ತೀನಿ ನಿನಗೆ. ನಡೆಯೋ ನನ್ನ ಮಗನೇ, ಹುಡುಗಿರ್ ರೇಗಿಸ್ತೀಯಾ? ನೋಡಮ್ಮ, ಇನ್ಮೇಲೆ ನೀನು ಆರಾಮಾಗಿ ಸ್ಕೂಲ್ಗೆ ಹೋಗು, ಇವನ್ನ ನಾನು ನೋಡ್ಕೋತೀನಿ.
ಸರಿ ಸರ್, ಆಯಿತು ಸರ್. ನನ್ನ ಬಿಟ್ಬಿಡಿ ಸರ್, ತಪ್ಪಾಯ್ತು ಸರ್. ಇನ್ನೊಂದ್ಸತಿ ಇವಳು ತಂಟೆಗೆ ಹೋಯ್ಕಿಲ್ಲ ಸರ್.
ಬಿಡ್ತೀನಿ ಬಿಡ್ತೀನಿ, ನಡಿಯೋ, ಸರಿಯಾಗಿ ಬಿಡ್ತೀನಿ ನಿನಗೆ. ಪೊಲೀಸ್ ಅಂದರೆ ಭಯ ಇಲ್ವಾ?
ಭವ್ಯ, ಹೋಗೀಗ ಸ್ಕೂಲ್ಗೆ. ಹೆಂಗೋ ಪೊಲೀಸ್ನವ್ರಿಗೆ ಹಿಡ್ಕೊಟ್ಟಿವಿ, ಇನ್ನೊಂದ್ಸತಿ ಅವ್ನು ನಿನ್ನ ತಂಟೆಗೆ ಬರೋಕಿಲ್ಲ. ಆರಾಮಾಗಿ ಸ್ಕೂಲ್ಗೆ ಹೋಗಿದ್ ಬಾ. ಸರಿ ಅಮ್ಮ, ಅಪ್ಪ ಬರ್ತೀನಿ. ಸರಿ ಅವ್ವ, ಟೈಮ್ ಆಗ್ಬಿಟ್ಟದೆ, ಬಾ. ನಾಳೆಗೆ ಹೋಗುವಿಲ್ಲ ಅಂದ್ರೆ ಅಂತ ನಡೆವ ಆಲೆ ಇಷ್ಟೊತ್ತಾಗದೆ, ನಾಳೆಯಿಂದ ಹೋಗುವೆ ನಡಿ. ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.